ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಹುಕ್ಕೇರಿ ಪಟ್ಟಣದಲ್ಲಿ ಗಣೇಶ್ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಗೋಕಾಕ್ ಡಿವೈಎಸ್ಪಿ ಮಾರ್ಗದರ್ಶನದಲ್ಲಿ ಹಾಗೂ ಹುಕ್ಕೇರಿ ತಹಶೀಲ್ದಾರ್ ಮಂಜುಳಾ ನಾಯಕ್, ಸಿಪಿಐ ಮಹಾಂತೇಶ್ ಬಸಾಪುರ್ ಅವರ ನೇತೃತ್ವದಲ್ಲಿ ಶಾಂತಿ ಪಾಲನಾ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಹುಕ್ಕೇರಿ ತಾಲೂಕಾ ಪಂಚಾಯಿತಿ ಸಭಾಭವನದಲ್ಲಿ ನಡೆದ ಈ ಶಾಂತಿ ಪಾಲನಾ ಸಭೆ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ಹಾಗೂ ಮುಖ್ಯ ಅತಿಥಿಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗಿತು. ಹಿಂದೂ ಹಾಗೂ ಮುಸ್ಲಿಂ ಸಮಾಜದ ಮುಖಂಡರು ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಈ ಹಬ್ಬದಲ್ಲಿ ಶಾಂತಿಯುತವಾಗಿ ಸಮುದಾಯದ ಎಲ್ಲ ಸದಸ್ಯರು ಸಹಭಾಗಿಯಾಗಿ ಆಚರಿಸುವ ಮಹತ್ವವನ್ನು ಎಲ್ಲ ನಾಯಕರು ಪ್ರಸ್ತಾಪಿಸಿದರು. ಯಾವುದೇ ಕಾನೂನು ಸುವ್ಯವಸ್ಥೆ ಸಮಸ್ಯೆಗಳು ಉಂಟಾಗದಂತೆ ಸಮುದಾಯದ ಜನರು ಪರಸ್ಪರ ಸಹಕಾರ ಮತ್ತು ಸಹಾನುಭೂತಿಯೊಂದಿಗೆ ನಡೆದುಕೊಳ್ಳಬೇಕು ಎಂದು ಹೇಳಿದರು. ಗಣೇಶ್ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವವರು ಕಡ್ಡಾಯವಾಗಿ ಪೂರ್ವ ಅನುಮತಿಯನ್ನು ಪಡೆಯಬೇಕು. ಪೂರ್ವ ಅನುಮತಿ ಪಡೆಯದೆ ಗಣೇಶ್ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದರೆ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದೆಂದು ಇದೇ ವೇಳೆ ಗೋಕಾಕ್ ಡಿವೈಎಸ್ಪಿ ಅವರು ಹೇಳಿದರು. ಈ ಒಂದು ಶಾಂತಿ ಪಾಲನಾ ಸಭೆಯಲ್ಲಿ ಹಿಂದೂ ಮುಸ್ಲಿಂ ಮುಖಂಡರು, ಗಣೇಶ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸಂಘಟನೆಗಳ ಮುಖಂಡರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ನೀವು ಆಡ್ತೀರಿ, ಹುಡುಗರು ಆಡ್ತಿರ್ತಾವ.
ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಗಣಪತಿ ಕುಂಡ್ರದು ಇಂಪಾರ್ಟೆಂಟ್, ಡೂಪ್ಲಿಕೇಟ್ ಬೇರೆ ಆಗ್ಬೇಡ. ದಯವಿಟ್ಟು ಅದನ್ನೊಂದು ಹಳ್ಳಿ ಸೀಟಾ ಅಂತ ಮಾಡೋದಿಲ್ಲ, ಮಾಡಕ್ ಹೋಗ್ಬೇಡ ಅಂತ ಕೇಳ್ಕೊತಾನೆ. ಮತ್ತು ಪಟಾಕಿ ಹಾರ್ಸೋದು, ಗ್ರೀನ್ ಪಟಾಕಿ ಅಂತ ಬಂದೈತಿ ಈಗ. ಮೊದಲೇ ಇದ್ದು ಕೆಂಪು ರೆಡ್ ಹಾಕಿಸ್ತಿರನ್ನ. ಸೊ ಈಗೆಲ್ಲ ಬ್ಯಾನ್ ಐತಿ. ಈಗ ಮಾರಾರ್ದು ಬ್ಯಾನ, ಅದನ್ನ ಹಾರ್ಸೋದು ಬ್ಯಾನ್ ಐತಿ. ಲಾಸ್ಟ್ ಟೈಮ್ ಎಲ್ಲ ಇವು ಅದು ಮೊನ್ನೆ ಇಲ್ಲ ಘಟಾಪುರ ಲಿಮಿಟ್ಸ್ ಒಂದು ಇದಾತ, ಡೆತ್ ಆಗ್ತದ. ಸೊ ಎಲ್ಲ ಕಡೆ ಪಟಾಕಿ ಸಮಸ್ಯೆ ಐತಿ. ಸೊ ಎಲ್ಲರೂ ಗ್ರೀನ್.
ಎಲ್ರಿಗೂ ನಮಸ್ಕಾರ. ಸೊ ಹುಕ್ಕೇರಿ ಆ್ಯಕ್ಚುಲಿ ಬೆಳಗ್ಗೆ ಮೀಟಿಂಗ್ ಇತ್ತು, ಒಂದು ಕೋರ್ಟ್ ಕೇಸ್ ಇತ್ತು. ಸೊ ಅದನ್ನ ಮುಗಿಸ್ಕೊಂಡು ಮತ್ತೆ ಮೀಟಿಂಗ್ ಅಟೆಂಡ್ ಮಾಡಿ ಸೊ ಹುಕ್ಕೇರಿಗೆ ಬಂದಿದ್ದೀವಿ. ಸೊ ತಹಸೀಲ್ದಾರ್ ಆ್ಯಕ್ಚುಲಿ ಏನಾಗುತ್ತೆ, ಒಂದು ಡಿಪಾರ್ಟ್ಮೆಂಟಲ್ಲಿ ಕೋಆರ್ಡಿನೇಷನ್ ಇರಬೇಕು. ಇದ್ರೊಳಗೆ ನಾವು ಹುಕ್ಕೇರಿ ಪೊಲೀಸ್ ಆಗಿರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಮುನ್ಸಿಪಾಲ್ಟಿ ಆಗಿರ್ಬೋದು, ಫೈರ್ ಆ್ಯಂಡ್ ಸರ್ವಿಸಸ್ ಡಿಪಾರ್ಟ್ಮೆಂಟ್ ಬಂದಿದ್ದಾರೆ. ಎಲೆಕ್ಟ್ರಿಕ್ನವ್ರು ಬಂದಿದಾರಲ್ಲ, ಅವರು ಬಂದಿದ್ದಾರೆ. ಸೊ ಅದೆಲ್ಲ ಒಂದು ಏನಾಗುತ್ತೆ, ಟೀಮಲ್ಲಿ ಟೀಮಲ್ಲಿ ವರ್ಕ್ ಆಗ್ಬೇಕಾಗುತ್ತೆ. ಗುರು ಕುಲಕರ್ಣಿ ಅವ್ರು ಹೇಳ್ತಾ ಇದ್ರೆ ಲೈಟಿಂಗ್ ಹಚ್ಕೊಂತಾರ ಅಂತೇಳಿ. ಸೊ ಅದ್ರ ಬಗ್ಗೆ ಫೋಕಸ್ ಇರ್ಬೇಕು. ಮತ್ತು ಗಣೇಶ ಏನು ಐಡಲ್ಸ್ ಏನು ನಾವು ಇದು ಮಾಡ್ತಾ ಇರ್ತೀವಿ, ಸೊ ಅದು ಹೈಟ್ ಎಷ್ಟು ಇರ್ತೈತೆ ಅದು ಸ್ವಲ್ಪ ಮೇಜರ್ ತೊಗೋಬೇಕಾಗುತ್ತೆ. ಜಾಸ್ತಿ ಹೈಟ್ ತೊಗೊಂಡ್ರೆ ಅದು ಮ್ಯಾಟ್ರ್ ಆಗುತ್ತೆ. ಸೊ ಫಸ್ಟ್ ಬೇಸಿಕ್ ಆಗಿ ಹೇಳಿದೆ. ಸೊ ವೇದಿಕೆ ಮೇಲೆ ಎ ಕೆ ಪಾಟೀಲ್ ಇದ್ದಾರೆ, ಮ್ಯಾನೇಜರ್ ಇದ್ದಾರೆ, ನಜೀರ್ ಅಹಮದ್ ಅವರು, ಸಲೀಂ ಅದಾರ್, ಜೈಗೌಡ್ ಪಾಟೀಲ್ ಅವರು ಇದ್ದಾರೆ. ಸೊ ಅದೇ ರೀತಿ ನಮ್ಮ ಹುಕ್ಕೇರಿ ಪಿ ಐ ಆದಂಥ ಬಸಾಪುರ ಅವರು ಇದ್ದಾರೆ. ಆಮೇಲೆ ಪತ್ರಿಕಾ ಮನ್ ಮಾಧ್ಯಮದವರು ಇದ್ರಿ, ಪ್ಲಸ್ ಗಣೇಶ.